ಬುಯ್ಯ ಈಗ ಬಂದ್ರೆ ಕೈಯ ಕೈಯ ಎಲ್ಲಿದ್ರು ನಿಮ್ಮ ಗಗರಿಯಾ ಹುಡುಗದವ್ರೆ ಇಲ್ಲಿ ಗರಿ ಬಿಡು ಮೂಲ ಇನ್ನ ಕರ್ಕೊಂಡು ಬಂತು ಚಾಂದ್ರಾಮಿ ಯಾವ್ದ ಹಾಡ ನೋಡಪ್ಪ ಶಿವನಾಮದ ಸುಳಿಯ ಮಾಡಣದು ಲಕ್ಷಣ ಶಿವನಾಮ ಅಂದ್ರೆ ಶಿವನ ನಾಮನ ಹೌದು ಶಿವನಿ ಶಿವನಿ ಅನ್ನುವಂಥವ್ ಹಣಮಾಗಳಿದ್ರು ಹೌದು ಶಿವನಿ ಅನ್ನುವಂತ ಕೆನ ಮಗಳಿದಳು ಅಕ್ಕಿ ಹೆಸರ ಮೇಲೆ ಶಿವನಾಮದ ಸೂಳ್ಯ ಮಾಡ ಅದ ಕೈಯದು ಚರಿತ್ರೆ ಹೋಲಿಸ ನಾವ್ ಎಲ್ಲಿ ಇಡಬೇಕಾಗಿತಿ ಏನೋ ದೈವದವ್ರ ಹೇಳ್ರಿ ಅಂದ್ರ ಚರಿತ್ರೆ ಕ್ಯಾಲಿ ಹೇಳತಿವ ಇಲ್ಲಂದ್ರಿ ಅಂದ್ರ ಅಂದ್ರೆ ಕೈ ಆ ಚರಿತ್ರೆ ಕ್ಯಾಲಿ ಹೇಳುನ್ರಿ ಯಾಕೆ ತಿರುಗೆ ಪತ್ತಿನೋಡ ಗೋಧಿ ಹೊಟ್ಟಿ ನಾನು ಬಲು ಇದು ಹಿಡ್ ಮರಿ ಐತಾ ಇದು ಅದಾ ನಾವು ಬಲು ದಟ ಹೌದು ಹೌದ್ರಲ್ಲ ಆವ್ದೇನ ಮುಗದ ತೇಳ ಸುದಿ ಚರ್ಸೆ ಬಗ್ಗೆ ಅವ್ರಕ್ಕೆ ತಮ ನಿಮಗೆ ಹೇಳ್ತೇನ ಏನು ಏ ನೀ ಎಲ್ಲಾರ ಹಿಂದೆ ಸೂರ್ ಹಿಡಿತೆ ಅಂತ ಒಂದು ಮಾತು ಅಂದ ಯಮನಪ್ಪ ಕಾಕಾ ತಿಳಿದಿಲ್ಲ ಅದ ಬೋಸ ಹೌದು ಅದ ಆ ಮಗನ हಸಿದ ಅದಕ್ಕೆ ಒಂದು ಮಾತು ಅಂತ ಅವರಿ ಯಮನಪ್ಪ ಮಿತ ಐತಿ ನನಗೈತಿ ನೀನ್ ನಡಬಾರಕ್ಕ ಮಾತಾಡ್ಬೇಡ ಎಲ್ಲಾರ ಹಿಂಬಾಲ ಸೂರ್ ಇಡಿಯವನಿ ಅಂದಿ ಹೊಸ ಮಾತು ನಿನಗ ಮೊದಲ ನಿನ್ನ ಆಗಲಾಗ ಕತ್ತಿ ಬಿದ್ದೈತಿ ಮಂದಿ ಆಗಲ ನೆದ್ರ ಇಡಬೇಡ ಅವ ಎಲ್ಲಾರ ಹಿಂಬಾಲ ಸೂರ್ ಅಂದಿ ನೀನು ಗಂಡ್ ಹಾಡ್ಲಾಕ ಬಂದಿ ಇವತ್ತು ನಮ್ಮ ಶಿವನಿಗೆ ಊರಾಗಿ ಎಲ್ಲಾ ಮುದ್ಯಾರ ಜಾತ್ರೆ ನಡ್ದು ಎಲ್ಲಾ ನಿತ್ಯಾನ ಜಾತ್ರೆ ನರ್ಲೆ ಎಲ್ಲಾ ಮುತ್ಯಾನ ಜಾತ್ರೆ ಒಳಗ ಕೈ ಎತ್ತಿ ನಾ ಹೇಳುತ್ತೇನೆ ಬೆಂಕಿ ಜಾಗನ್ಯಾಗ ನೀನು ಧೋನೂರ್ದ ಕ್ಯಾರಿದ್ರು ಎಲ್ಲೋ ನಿಂಬ இ கனசாகித்தி ಕರೆ ಐತ ಯಾವ್ ಗಾಗ್ರಿ ಇವು ತಿಳ್ಕೊಳ ತಪ್ಪ ತಿಳ್ಕೊ ಯಾಕಿಲ್ಲ ಇದೇನು ಯೋಳಪ್ಪ ಅದ್ರ ಸೀರೆ ಗಾಗರಿ ಐತೆ ತನುಮನಸ ಅಸಮ್ ಶಕ್ತಿ ಸತ್ವಾಪತಿ ತುರಿ ದೇಹ ಪದಾರ್ಥ ಭಾವನೆ ಅದ ಅನು ಅಂತದ್ ಏನಿದ್ ನೋಡ್ರಿ ಶಾಸ್ತ್ರ ಸಹಸ್ರ ಮುಖ ಇದರಾಗ ಹುಟ್ಟಿ ಬರಬೇಕು ಅದೇ ಹಂಗ್ಯಾ ಈ ಅಂಗಿ ಬಿಟ್ರ ಕಡಿಯಾಕ ನಿನ ಕೆಲಸ ಇಲ್ಲ ಅದಕ್ಕೊಬ್ಬ ಮಹತ್ಮ ಅಂದ ಹೆಂಗ್ ಅಂಗೀ ಹರಿದಾದರು ಹರಿದಿಲ್ಲ ಗುಂಡಿ ನಿನಗ ಹೆಂಗ ಅನುಭವದ ಕೊಂಡಿ ಹುಡುಗ ಂಗ ತೆರೆದಿತ್ತು ಅನುಭವದ ಕೊಂಡಿ ತರ್ತಾಳೆ ಮುಂದೆ ಸ್ಟಾಪ್ ಮಾಡ್ತೀನಿ ಅಟ್ಟೆ ಸಾಕ ಇರ್ಲೂ ಅದಿ ಯಾರ ಅಟ್ಟೆ ಬಿಡುವ ಸಾಕು ಸಾಯು ಕಾಲಕ್ಕೆ ಬೇಡಿದೆ ಬೂಂದಿ ಅದು ಉಂಡಿ ಅದಕ್ಕೆ ತಮ್ಮ ಯಾರು ಬಿಡುವ ಅಟ್ಟೆ ಇರಲಿ ಹೋಗ್ಲಿ ಸಣದೊಂದು ಭಕ್ತಿ ಗೀತೆ ಕ್ಯಾಲಿ ಒಂದು ಚಾನ್ಸ್ ಬಂದಿಗೆ മരാട്ട <laughs> ಅಲ್ಲ ಮಾ ಮರಡಿ ನೇನೆ ಮಲ್ಲಮ ನೊಂಡಿಯ ತೊಡದೆ ಗಂಡನ ಮನೆಯಲ್ಲಿ ಗೋಗಳು ಕಾದೆ ಗೋರಾರ್ಯನಲ್ಲಿ ಹೇ ತೊಂಡಾಳ ಆಗಿಯ ತೊಡದೆ ಗಂಡಳ ಮನೆಯಲ್ಲಿ మలమా అనిల విరల మి నే మలమా ఇ పుర ಏ ಅಚ್ಚ ಖರತಿ ಹೌದ ನೀನು ಏ ಹುಚ್ಚ ಗಂಡನ ಎಚ್ಚೆ ಮರಾಠಿ ನೀನೆ ಮಲ್ಲಮ್ಮ ಅನಿಲ ದಯವಿರಲಮ್ಮ ಶ್ರೀ ಮರಾಠಿ ನೀನೆ ಮಲ್ಲಮ ಅನಿಲ ದಯವಿರಲಮ್ಮ ದೇವರೇನೆ ಮಲ್ಲಮ್ಮ ಅನಿಲ ಹೇ ಮಲ್ಲಮ್ಮ ಇನ್ನೊಂದು ಅಂದ್ರೆ ಹೆಂಗ ದೇವ್ರ ಯಾರಿಗೆ ಕಾಣಲ್ಲೇಡಾನು ಇಲ್ಲತ್ತ ದೇವರಿಗೆ ದೇವರ ಸತ್ಯ ಇಲ್ಲತ್ ಹೇಳ್ತಾರಲ್ರಿ ಹೇಳ್ತಾರೀ ವರ್ಷ ಬಡಿಸ್ಕೊಂಡು ಬಡಸ್ಕೊಂಡ ಇದ ಕಲಿಯುಗದೊಳಗ ಮಂದಿ ಕೈಯಾಗ ಸಿಕ್ಕ ಯಾರು ಜೋಕುಮಾರ ಅದು ಒಂದ್ ದೇವ್ರ ರೈತರನ್ನ ಕೇಳಿ ಮಳೆ ಮಳಿ ಆಗತೈತೋ ಇಲ್ಲೋ ಎತ್ತಿ ಕೇಳ್ಬೇಕಾದ್ರೆ ಜೋಕ್ಮಾರ್ನ ಬುಟ್ಟಿ ಎತ್ತಿ ಕೇಳ್ತಾರ ಹೌದು ಬುಟ್ಟಿಯಾಗ ಕೂತಿರ್ತಾನ ಎತ್ತಾರ ಅವ್ರಿಗೆ ಎದರ ಕೂತಿರ್ತಾನೋ ಬುಟ್ಟಿ ಯಾವುದು ಅಂದ್ರೆ ಅದು ಸಿಂಧಿ ಬುಟ್ಟಿ ಹಂಗಾಲೋ ಮತ್ತೇಂತ ಬುಟ್ಟಿ ಬುಟ್ಟಿ ಅಂದ್ರೆ ಯಾವುದು ಯಾವ ಬುಟ್ಟಿ ಯಾವುದು ಹೊರಸಿರ ತಮ್ಮ ಆಧ್ಯಾತ್ಮಿಕ ಹೋಗಿರ್ಬೇಕು ಅದು ಯಾವ ಬಡಡೆಡದ್ರು ಇದು ಬುಟ್ಟಿ ಶರೀರನು ಬುಟ್ಟಿಯಾಗ ಬಡಡೆಡಬೇಕು ನಾವು ಮಾತೇನು ಏನು ಈ ಜೀವಕ್ಕ ಶರೀರಕ್ಕ ಶರೀರಕ್ಕ

ಜೀವ ಶೇರಿಲ್ಲ ಅಂತ ಹೇಳ್ತಿಲ್ ಅಂತ ಹೇಳ್ತಾನ ಅಮ್ಮ ನಿಂದ ಒಂದು ಮಾತು ನಿನ್ನ ಕೇಳ್ತಾನ ಏನಂತ ಜೀವ ಯಾರಿಗ್ ಕಂಡಿಲ್ಲ ಅಂತ ಹೇಳಿಲ್ಲ ಗಂಡಿಲ ಜೀವ ಕಂಡಿಲ್ಲ ಯಾರಿಗೆ ಅಂತ ಹೇಳಿ ನಿಂದ ವಾದ ಐತಿ ಯಾವ ಗುರು ದ್ರೋಣಾಚಾರಿ ಅಂತ ಹೇಳಿ ಮಾಡ್ತಿದ್ದ ಗುರು ದ್ರೋಣಾಚಾರಿ ಹಠ ತೊಟ್ಟಿದ್ದ ಹೆಂಗೆ ಪಾಂಡವರ ವಂಶ ನಟ್ಟವಂಶ ಮಾಡ್ತಾನ ಅಂತ ಹೇಳಿ ಹಠ ತೊಟ್ಟಿದ್ದು ಅಟ್ಟ್ಯಾನ ಕಟ್ಯಾರ ಹಾಂ ಅದು ಈ ಸುದ್ದಿ ಗೊತ್ತಿತ್ತು ಕೃಷ್ಣ ಪರಮಾತ್ಮಗ ಏನು ಆಗ್ತದ ಅವಾಗ ಕೃಷ್ಣ ಹೇಳ್ತ ಏನ್ ಹೇಳ್ತಾನು ಕೃಷ್ಣ ಪರಮಾತ್ಮ ಪಾಂಡವರೊಳಗಿನ ಧರ್ಮರಾಜ ಹೇಳ್ದ ನೀವು ಜೋರ ಕರ್ತ ನಿಮ್ಮನ ದ್ರೋಣಾಚಾರಿ ನಿಮ್ಮ ವಂಶ ನಟ್ಟಂಶ ಅಂತ ಹೇಳಿ ಹಠ ತೊಟ್ಟ ನಿತ್ತಾನ ಹಿಡದ ಹಠ ಬಿಡು ಮಗ ಅಲ್ಲ ಅದಕ್ಕೆ ಧರ್ಮ ಒಂದು ಮಾತು ಹೇಳಂದ ಎಲ್ಲಾರು ನಿನ್ನ ಮಾತಿಗೆ ನಂಬತ್ತಾರ ಒಂದ ಮಾತು ಆಕಾಶವಾಣಿ ಮಾಡ್ಬೇಕು ನೀ ಅಂದ ಹೆಂಗ ಏನಂತ ಹೇಳಿ ಏನಂತ ಅಶ್ವತಾಮ ಹತೋ ಹತೆ ನರವ ಕುಂಜವ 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 ಹೌದು ಅಂದಾಗ ಅಂದಾಗ ಅಶ್ವತಾಮ ಹತೋ ಹತೆ ಹತೆ ಇಷ್ಟ ತಿದ್ದ ಅಂದಾಗ ಕೃಷ್ಣ ಪರಮಾತ್ಮ ಶಂಕ ಊದಿ ಬಿಟ್ಟ ಅಂದ್ರೆ ನರ ಪ್ರಾಣಿ ಗೊತ್ತಾಗ್ಲಿಲ್ಲ ನರವ ಕುಂಜ್ ಮುಂದೆ ತಿಳಿಲಿಲ್ಲ ನನ್ನ ಮಗ ಸತ್ತ ಹೇಳಿ ಯುದ್ಧ ಆಡ್ಲಕ್ ಹೋಗಿದ ದ್ರೋಣಾಚಾರಿ ರಥದೊಳಗ ತನ್ನ ಶರೀರ ಬಿಟ್ಟ ಈ ಶರೀರ ರಥದಾಗ ಬಿಟ್ಟ ಜೀವ ಹೋಯ್ತು ಮಗ ಸತ್ತಾನೋ ಬದಕ್ಕೆ ನೋಡಿ ಬರ್ಬೇಕ ಜೀವ ಹೋಯ್ತು ಜೀವವಾದಾಗ ಆದಾಗ ಕೃಷ್ಣ ಪರಮಾತ್ಮ ಪಾಂಡವ್ರಿಗೆ ಹೇಳಿದ ಏನಂತ ಏ ನನ್ನ ಮಾತು ಕೇಳ್ರಿ ಈಗ ಅವನ ಜೀವ ಹೋಗ್ಯತಿ ಮಗನ ಹುಡುಕಲಾಕ್ಯದ ಅವನ ಉಳಿದತಿ ರಥದಾಗ ರಥದಾಗ ಆ ಜೀವ ಬಂದು ಶರೀರದೊಳ ಏನಂತ ಪಾಂಡವರಿಗೆ ಅಂದ ಏನಂತ ದ್ರೋಣಾಚಾರಿ ಜೀವ ಹೋಗ್ಯತಿ ಮಗನ ಹೋಗ್ಯದ ಹೊಳ್ಳಿ ಜೀವ ಬಾಂಧ ಕೂಡು ತಡ ಇಲ್ಲದೆ ನಾವು ಕೂಡಿ ತಂದ್ರೆ ನಿಮ್ಮನ್ನ ಉಳಗಾಲಿಲ್ಲ ಶರೀರ ಕಡದ ತುಕಡಿ ಮಾಡಿ ಒಗಿರಿ ಯುದ್ಧ ಭೂಮಿಯಾಗ ಅದಕ್ಕೆ ನೀ ಏನ್ ಹೇಳಿದ್ ನನಗೆ ಏನಂತ ಜೀವ ಯಾರಿಗೆ ಕಂಡಿಲ್ಲ ಕಂಡಿಲ್ಲ ಜೀವ ಕಂಡಿಲ್ಲ ಕಾಣಸಂಗಿಲ್ಲ ಮ ಕೃಷ್ಣ ಪರಮಾತ್ಮ ಅದ ದ್ರೋಣಾಚಾರಿ ಜೀವ ಹೋಗಿ ಮಗನ ಅಂತ ಹೇಳಿ ಅನ್ನೋ ನೋಡಿ ಒಂದು ಕಾಣಿಸಿ ಮಾತಾಡಿದ ಕಾಣಿಸಲಾರ್ದ ಮಾತಾಡಿದ್ ಹಂಗ ನೋಡ್ದ್ ಬಳಿ ಜೀವಾತ್ಮ ಬತ್ತು ಯಾವ್ದು ದ್ರೋಣಾಚಾರಿ ಜೀವ ಬತ್ತು ಮಗ ಅದ ಗೊತ್ತಾತ ಗೊತ್ತ ಬಾಂದಗಿ ಏನು ತನ್ನ ಶರೀರ ಹುಡುಕಲಾಕಾಯ್ತು ಕಡದ ತುಕಡಿ ಮಾಡಿ ಒಗ್ದಿದ್ರಲ್ಲಿದ್ರು ಗ್ವಾಳೆ ಮಾಡ್ಬೇಕತ್ತಂದ್ರೆ ಇಲ್ಲಿ ಜೀವದ ಕೈಲೆ ಕೆಲಸ ಆಗಲಿಲ್ಲ ಇರಲಿಲ್ಲ ಆಗುದಿಲ್ಲ ಅಲ್ಲಿ ಒಂದು ನಗದಾಗಿತ್ತು ಏನಾಗಿತ್ತವ ಅಲ್ಲಿ ಅದೇ ಹದ್ಯಾಗ ಒಂದು ನಾಯಿ ಸತ್ತು ಬಿದ್ದಿತ್ತು ನಾಯಿ ಸತ್ತು ಬಿದ್ದಿತ್ತು ನಾಯಿ ಸತ್ತು ಬಿದ್ದಿತ್ತು ದ್ರೋಣಾಚಾರ್ಯ ಜೀವ ಬಂದ ನಾಯಿ ಒಳಗೆ ಹೊಕ್ಕತ್ತು ಹೌದು ನಾಯಿ ದೇಶ ನಾಯಿ ಒಳಗೆ ಹೊಕ್ಕ ಎತ್ತು ಎಲ್ಲಾ ಮಾಂಸ ತುಕ್ಕಡಿ ಗೋಳೆ ಮಾಡ್ಲಕ್ಕೈತ ಬಾಯ ಗಿಡದ ಗೋಳೆ ಮಾಡಾಕತ್ತು ಬಾಯಾಗ ಗಿಡದ ಗ್ವಾಳೆ ಮಾಡ್ಲಕ್ಕೈತು ನಾರದ ಬಂದು ನಿತ್ತ ನಕ್ಕಲಾಕತ್ತು ಅದು ನಕ್ಕ ಏನಂತಾರೆ ಏ ದ್ರೋಣ ಮಾನವ ಇದ್ದಾಗ ಏನು ಮಾಡುದಾಗ್ಲಿಲ್ಲ ಆಗ್ಲಿಲ್ಲ ನಾಯಿ ಇದು ನಾಯಿ ಒಳಗ್ ಹೊಕ್ಕರೆ ಏನು ಬಳಕೋತಿ ಮಂದಿ ನೋಡಿ ನಗಲಾಕ್ ಹತ್ತೈತಿ ಬಿಟ್ಟು ಹೋಗಂದ ಹಾಗೆ ಬಿಟ್ಟು ಹೋದ ಅಲ್ಲಿ ಸತ್ತಿರುವಂತ ನಾಯಿ ನಾ ಸತ್ತ ನಾಯಿ ಸಾಲ ಜೀವ ಕಂಡಿಲ್ಲ ಕೃಷ್ಣ ಪರಮಾತ್ಮ ಒಂದು ಮಾತಂದಾನಂದಾನೆ ಆ ಜೀವ ಬಂದ ಶರೀರ ಒಳಗ್ ಕೂಡಿತ ಅಂದ್ರೆ ನಿಮ್ಗೆ ಉಳಗಾಲಿಲ್ಲ ಅದ್ರೊಳಗ ಏನೋ ಅದ ಕುಡಿತು ¡Ah! Uh -huh. ¡Ya no, ya lo. ¡Ah, cuidado, cuidado! ತಮ್ಮ ಎರಡ್ರಿ ಅದಕ್ಕ ನಾಯಿ ಸೈತಿನಾದ್ರು ದ್ರೋಣಾಚಾರಿ ಶಾಖ ಐತಿ ಅದ್ರೊಳಗೆ ಏನ್ ಮಾಡ್ದೆ ನಾಯು ನಾಯಿ ಭೂಮಿ ತೆಲಿ ಮ್ಯಾಗ ಕುಂಡ್ರಬೇಕಾದ್ರೆ ಹೆಂಗ್ ಒಮ್ಮೆ ಕುಂಡ್ರಂಗಿಲ್ಲ ಅದು ಅಂಗಡಿ ಮೂರು ಸಲ ಸುತ್ತ ಹೊಡ್ದ ನೆಲ ಕುಂಡ್ರತೈತಿ ಅದ್ ಮೂರ್ ಸರಿ ತಲಿನ್ನಾದ್ರೂ ತನ್ನ ಖಂಡನ ಗೋಳೆ ಮಾಡ್ಲಕತ್ತೈತಿ ಅದ ಭೂಮಿ ತಲೆ ಮ್ಯಾಗ ಚಲೋ ನೋಡಿರಿ ನಾನು ಇನ್ನಾದ್ರೂ ಐತಿ ಅದ ಐತಿ ಮೂರ್ ಸಲ ಸುತ್ತ ಹಾಕತ್ತೈತಿ ಆಗ್ತೈತಿ ಅದು ಯಾಕಂದ್ರ ಸುತ್ತ ಹಾಕಿ ಖಂಡ ಗೋಳೆ ಮಾಡಿತ್ತಲ್ಲ ನೋಡಿ ಕರ್ಯದ ಆ ಶಾಖ ಇನ್ನ ಉಳ್ದೈತಿ ಆ ನಾಯಿ ಒಟ್ಟು ಜೀವ ಸೇರಿಲತ್ತ ನೀವು ಅದ್ ಮಾಡ್ತಿ ಅಡಿದಿ ಬಡ್ಸ್ಕೊಡ ಸಾತಿರಿ ಹೋಗಿ ಆದ್ರೆ ಅನಿಲೀ ಮಲ್ಲ ಅನಿಲ ದಯವಿರಲ್ಲ ಮಾರೇ ಮರಾಡಿ ನೀ के ची मारी बसाना ये परी परी काढ़ियाला ने